ಪ್ರಾಬ್ಲಮ್ ಆಗಿದೆ ಇಲ್ಲಿ?
ಏನು ಪ್ರಾಬ್ಲಮ್ ಇಲ್ಲ, ಸೋಮಶೇಖರನೇ ಪ್ರಾಬ್ಲಮ್, ಸೋಮಶೇಖರನೇ ಪ್ರಾಬ್ಲಮ್. ಅವನ್ ಬಂದಿದ್ದೆ ನಮ್ಮೂರಿಗೆ ಎರಡು ಸತಿ ಸೋತ. ನಾವು ಹೋಗ್ಲಿ ಹಾಳ ಹೋಗ್ಲಿ ಅಂತ ಒಂದ್ಸತಿ ಹಾಕಿ ಗೆದ್ದು ಹೋದ. ಆ ಕಡೆಗೆಲ್ಲ ಗೊಬ್ಬರ ಫ್ಯಾಕ್ಟ್ರಿ ತಂದು ಅಲ್ಲಕ್ಕಿ ಗೊಬ್ಬರ ವಾಸನೆ ಎತ್ಕೊಂಡು ಇರಕ್ಕಾಗತ್ತ ಸಾಲದಕ್ಕೆ. ಈ ರೋಡ್ ನೋಡು, ಇಲ್ಲಿ ಬಂದವನು ಎಲ್ಲಾರ ಮನೆಗೂ ಹೋಗ್ತಾನೆ ಓಟ್ ಹಾಕ್ಸ್ಕೊಳಕ್ಕೆ. ಇಲ್ಲಿ ರೋಡ್ ನೋಡು ಏನಿದೆ ಇದು. ನಾವು ಪಂಚಾಯತಿ ಇದ್ದಾಗ್ಲೇನೆ ನಾವು ಕಾಂಕ್ರೀಟ್ ರೋಡ್ ಹಾಕ್ಸಿದ್ದು. ಎಲ್ಲಾ ಕಿತ್ತಾಕಿಸ್ತಾ, 9 ಸತಿ ಕಿತ್ತಾಕಿಸ್ತಾ, ಕಿತ್ತಾಕ್ಸಿ ಯಾರು ಊಟ ಹಾಕ್ತಾರೆ, ಯಾರು ಓಟ್ ಹಾಕ್ತೀನಿ ಅಂತಾರೆ ಅಲ್ಲಿ ಹೋಗ್ತಾನೆ. ಇಲ್ಲಿ ಏನಾಗ್ಬೇಕು? ನಾವು ಕಂದಾಯ ಕಟ್ಟಲ್ವಾ? ಕಂದಾಯ ಕಟ್ಟಲ್ವಾ? ಟ್ಯಾಕ್ಸ್. ಅವರು ನೀರು ಕಾವೇರಿ ಪೈಪು ಇಲ್ಲಿ ರೋಡ್ ಹೋಗ್ತಾವೆ, ಹರ್ಕೊಂಡು ಹೋಗ್ತಾ ಇರ್ತವೆ. ಅಲ್ಲಿ ಪೈಪು ನಾನು ಒಬ್ಬನೇ ಈ ರೋಡಲ್ಲಿ ಹಾಕ್ಸೋದು. ಅದು ಬಂದು ಕಟ್ ಮಾಡಿ ಅದನ್ನ ನೋಡಿ ನಡೀರಿ. ಕಟ್ ಮಾಡ್ಯಾರ ಅವರು. ಕಟ್ ಮಾಡಿ ದುಡ್ಡು ದೊರೆಯೋದು ಎಷ್ಟು ಬೇಕು ಅಷ್ಟು ಮಾಡ್ಬಿಟ್ರೆ ನಾವು ಬಡಬಗ್ರು ಏನ್ ಮಾಡ್ಬೇಕು? ನಂದು 5 ಎಕರೆ ಜಮೀನಿಗೆ 2 ಎಕರೆ ರೋಡ್ ಹೋದ ನೈಸ್ ರೋಡ್ಗೆ ಅವ್ರು ಆಲ್ಟರ್ನೇಟಿವ್ ಜಮೀನ್ ಕೊಡು ಅಂದೆ, ಕೊಡಲ್ಲ ಅಂದ. ನೀವು ಅದಾಗಲ್ಲ. ಓಲಿ ಆಮೇಲೆ ಗೊಬ್ಬರ ಫ್ಯಾಕ್ಟ್ರಿ ನಮ್ಮ BBMP ಲಿಮಿಟೆಡ್ಗೆ ಕಸಿನ್ ಫ್ಯಾಕ್ಟ್ರಿ ಮಾಡ್ಬಿಟ್ಟು ಟ್ಯಾಕ್ಸ್ ಕಟ್ಟು, ನೀರಿನ ಕಟ್ಟು, ಎಲ್ಲಿಂದ ಕಟ್ಟಕ್ಕಾಗ್ತದೆ?
ಈ ರೋಡ್ ಕಿತ್ತಾಕ ಎಷ್ಟು ವರ್ಷ ಆಯ್ತು ಸ್ವಾಮಿ?
ಇದು ಕಟ್ಟಾಕ 9 ವರ್ಷ ಆಯ್ತು. ಅವ್ನು ಬಂದಾಗಿಂದ ಇದೇ ಆಗಿದೆ.
ಯಾರ ಮುಖನ ನೋಡಿಲ್ಲ ಇಲ್ಲಿ.
ತಾರ್ ಮುಖನೇ ಇಲ್ಲ. ಅವನ್ಗೆ ಅದೇನ್ ಹಿಡ್ದದ ಗೊತ್ತಿಲ್ಲ. ನಮ್ಮೂರ ಆಂಜನೇಯ ಸ್ವಾಮಿ ಅದ್ ಏನ್ ಮಾಡೋಣ ಗೊತ್ತಿಲ್ಲ ಅವನಿಗೆ. ಅವನೇನ್ ನಮ್ ಪುಕ್ಷಟೆ ಮಾಡ್ತಾನ?
ಸರ್ಕಾರ.
ಅಧಿಕಾರಿ ಕೇಳಿದ್ರೆ ಏನಂತಾರೆ ಅಧಿಕಾರಿಗಳು?
ಯಾರು ಅವನು ಕೇಳಿಸ್ಕೊಳ್ಳೋದೇ ಇಲ್ಲ. ಅವನು ಯಾವನ ಗೂಳಿ ಅಂತೆ, ಅವನು ಕೇಳಿಸ್ಕೊಳ್ಳೋದೇ ಇಲ್ಲ. ಬರುವಾಗೆ ಹೊರಟೋಗ್ಬಿಡ್ತಾನೆ. ಇಲ್ಲಿಗೆ ಕಾರ್ ಹಾಕೊಂಡ್ಬಿಟ್ಟು ಇದಾಕೊಂಡು.
ಮತ್ತೆ ಎಣ್ಣೆ ಕುಡ್ಕೊಂಡ್ ಬರ್ತಾರೆ ಅಂತಾರೆ ಅವ್ರು. ಎಣ್ಣೆ
ಎಣ್ಣೆ ಕುಡಿತಾನ, ಊಟ ಮಾಡ್ತಾನ, ಪುಕ್ಷಟೆ ಬರ್ತಾನ, ಅದೆಲ್ಲ ನಮಗೆ ಗೊತ್ತಿಲ್ಲ. ನಮ್ಮ ಕೆಲಸ ಇಲ್ಲಿ ಆಗ್ಬೇಕು.
ಮಾಡ್ಕೊಡ್ತಾ ಇಲ್ಲ.
ನಮ್ಗೆ ಪುಕ್ಷಟೆ ಅವು ಯಾವ ಮಿನಿಸ್ಟರ್ ಆಗ್ಲಿ, ಯಾವ CM ಆಗ್ಲಿ, DCM ಆಗ್ಲಿ, ಬಂದ DCM ಇಲ್ಲಿ ಯಾವಲ್ಲಿ BBM ಅವ್ನು ಕಟ್ಬಿಡ್ತಾನ? ಕಟ್ತಾನ ಅಂದ್ರೆ ಅವನು ಅವ್ನು ಯಾರೇ ಆಗಿರ್ಲಿ, ನಾನು ಮಾತಾಡ್ತೀನಿ, CM Siddaramaiah ಅಂತ ಮಾತಾಡ್ತೀನಿ. ಏನ್ರಿ ಅನ್ಯಾಯ ಇದು? ಏನೋ ಬಂದಿದ್ದೀರಾ, ಏನೋ ನೀವು ಸುಮ್ನೆ ಗಾಳಿಗೆ ಇದಕ್ಕೆ ಮಾತಾಡಂಗಿದ್ರೆ ಮಾತಾಡಕ್ ಬರ್ಬೇಡಿ. ಓ ನಮ್ಮ ಮನೆ ಬರ ಏನಿದೆ ಆಗ್ಲಿ, ಏನೋ ಜನ ಸರಿ ಇಲ್ಲ. ಜನ ಸರಿದಿದ್ರೆ ವಿಧಾನಸೌಧಕ್ಕೆ ಹೋಗ್ತೀನಿ ನಾನು. ನನಗ್ ಗೊತ್ತು, ನಾನು ಅಲ್ಲಿ ಉತ್ತರ ಕೊಡೋದು.